ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವರದಕ್ಕಿಂತ ಕೀಳು. ಹಾ ಸೋನು, ಇಲ್ಲೋಡು, ನಿಮಗೆ ಒಂದು ವಿಚಾರ ಹೇಳ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಈಗ ಸುಮ್ಮನಿರು. ಇವತ್ತು ನಮ್ಮ ಸ್ನೇಹಿತರು ಒಂದು ವಿಚಾರ ಹೇಳಿದರು, ಹಾಗಾಗಿ ಆ ವಿಚಾರನ ನಿಮಗೆ ಹೇಳ್ತೀನಿ. ತುಂಬ ಇಂಪಾರ್ಟೆಂಟ್ ಈ ವಿಚಾರ. ನಾವೆಲ್ಲರೂ ಕೂಡ ಇಲ್ಲಿವರೆಗೂ ಕೂಡ ನಾನು ಮಾತಾಡ್ತಿದ್ಬೇಕಾದ್ರೆ ಪ್ರಜಾಕೀಯ ವಿಚಾರಗಳನ್ನ ಹೇಳ್ತಾ ಇದ್ದೆ, ಬೇರೆ ಬೇರೆ ವಿಷಯಗಳನ್ನ ಹೇಳ್ತಾ ಇದ್ದೆ. ಈಗ ಇಂಪಾರ್ಟೆಂಟ್ ಒಂದು ವಿಷಯ ಇದೆ, ಆ ವಿಷಯನೂ ಕೂಡ ಪ್ರಜಾಕೀಯ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟದ್ದೇ. ಅಂದರೆ ಇಲ್ಲಿ ಕಷ್ಟ ಅನುಭವಿಸ್ತಿರುವಂಥ ಮಿಡ್ಲ್ ಕ್ಲಾಸ್ ಜನ ಅಥವಾ ಬಡವರು, ನಾವೆಲ್ಲರೂ ಈ ಥರ ನೋವು ಅನುಭವಿಸ್ತಾ ಇದ್ವಿ, ಈ ಥರ ಫೆಸಿಲಿಟಿಗಳು ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವು. ಆದರೆ ಇವತ್ತು ನಮ್ಮ ಸ್ನೇಹಿತರು ನನಗೆ ಜ್ಞಾನೋದಯ ಬರ್ಸಿರು, ಇಲ್ಲ ಇಲ್ಲ ಇಲ್ಲಿ ಬೇರೆನೇ ನಡೀತಾ ಇದೆ, ಅದನ್ನ ಸ್ವಲ್ಪ ಬೇರೆ ರೀತಿ ಅಬ್ಸರ್ವ್ ಮಾಡ್ರಿ ಅಂದರು. ಏನು ಸರ್ ಅಂದೆ. ಇಲ್ಲ ಇಲ್ಲ, ನೀವು ಕಾರ್ಪೊರೇಟ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡ್ತಿರೋರು ನೋಡಿರ್ಬೋದು ಅಂದರು. ಹಾಂ ಮಾಡ್ತಿದ್ದಾರೆ, ಅವ್ರಿಗೇನು ಸರ್ ಆರಾಮಿದೆ, ಸ್ಯಾಲ್ರಿ ಇದೆ, ಎಲ್ಲ ಇದೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಇವತ್ತು ನನ್ನನ್ನು ಅವರು ಏನೋ ಜ್ಞಾನೋದಯ ಪಡಿಸಿರುವಂತಂದ್ರು ತಪ್ಪಾಗಲ್ಲ. ಆ್ಯಕ್ಚುಲಿ ಹೇಳ್ತಾ ಇರೋದು ನಮಗಿಂತ ಕಷ್ಟಪಡ್ತಾ ಇರೋಂಥವ್ರು ಅವ್ರುಗಳು. ಹೇಗೆ ಅವ್ರು ಕಷ್ಟಪಡ್ತಾರೆ ಅಂತ ಅವ್ರನ್ನ ಕೇಳ್ತಾ ಹೋದಾಗ ಅವ್ರು ಹೇಳಿದ್ದು ನೋಡಿ, ಅವರಿಗೆ ಎಲ್ಲೋ ಒಂದು ಮಾಫಿಯಾ ಯಾವ ರೀತಿ ನಡೀತಾ ಇದೆ ಅಂದರೆ, ಬೆಂಗಳೂರಲ್ಲಿ ಸುಮಾರು ಜನ ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ಅಪ್ಪ, ಅಮ್ಮ, ಅಜ್ಜಿ, ತಾತ, ಸಂಬಂಧಿಕರು ಎಲ್ಲರನ್ನೂ ಬಿಟ್ಟು ದುಡಿಬೇಕು ಅಂತ ಅಲ್ಲಿಗೆ ಹೋಗಿದ್ದಾರೆ. ಇದರಿಂದ ಒಂದು ಮಾಫಿಯಾ ಇದೆ ಅಂದರು. ಹೆಂಗ್ ಸಾರ್ ಅಂದೆ. ಇಲ್ಲ ನೋಡಿ ಹೇಳ್ತೀನಿ ಅಂತೇಳಿ ಅವ್ರು ಹೇಳ್ತಾ ಹೋದ್ರು. ನೋಡಿ, ಈಗ ಕರೋನಾ ಬಂತು, ವರ್ಕ್ ಫ್ರಮ್ ಹೋಮು ನಡೆದೇ ಬಿಡ್ತು. ವರ್ಕ್ ಫ್ರಮ್ ಹೋಮ್ ಮನೇಲಿ ಕೂತ್ಕೊಂಡು ಕೆಲಸ ಮಾಡೋ ಅಂಥದ್ದು ಆಯ್ತು. ಇದೆಲ್ಲ ಆದ್ಮೇಲೂ ಕೂಡ ಮತ್ತೆ ಈಗ ಹಾಂ ಎಲ್ಲರೂ ಬರ್ಬೇಕು ಬೆಂಗಳೂರಿಗೆ ಅಂತಾರೆ, ಎಲ್ಲರೂ ಬರ್ಬೇಕು ಬೆಂಗಳೂರಿಗೆ ಅಂತಾರಲ್ಲ ಅಂತೇಳಿ ಮತ್ತೆ ಗಂಟು ಮೂಟೆ ಕಟ್ಕೊಂಡು ಇವರೆಲ್ಲರೂ ಕೂಡ ಅಲ್ಲಿಗೆ ಹೋಗ್ತಿದ್ದಾರೆ. ಇದರಿಂದ ಯಾರಿಗೆ ಅನುಕೂಲ ಇದೆ? ಪಾಪ ಇಲ್ಲಿ ಮನೇಲಿ ಕೂತ್ಕೊಂಡು ಕೂಡ ಕೆಲಸ ಮಾಡ್ತಿದ್ರು, ಅವ್ರಿಗೆ ಬೆಂಚು, ಟೀಪಾಯಿ ಎಲ್ಲದನ್ನೂ ಕೂಡ ಆ ಕಂಪ್ನಿಯವ್ರು ಕಳಿಸಿರು ಕೆಲಸ ಮಾಡ್ರಿ ಅಂತ. ನಮ್ಮ ನಮ್ಮ ಇವರು ಮಾಸ್ಟ್ರು ಚಿಕ್ಕ ವಯಸ್ಸಿನಲ್ಲಿ ಹೇಳಿದ್ ನನಗೆ ಎಲ್ಲೋ ಒಂದ್ ಕಡೆ ನೆನಪು, ನಮ್ಮ ದೇಶದ ಜನಸಂಖ್ಯೆನೂ ಕೂಡ ನಮ್ಮ ಆಸ್ತಿ ಅಂತ. ಹೌದು, ನಮ್ಮ ದೇಶದ ಜನಸಂಖ್ಯೆ ಆಸ್ತಿ. ಸ್ವತಂತ್ರ ಬಂದಂತ ಈ ನಡುವೆ ನಮಗೆ ಸ್ವತಂತ್ರ ಬಂದಿದೆಯಾ ಸರ್ ಅಂತ ಕೇಳುವಂತ ಮಟ್ಟಕ್ಕೆ ನನಗನ್ನಿಸ್ತು. ಯಾಕೆಂದ್ರೆ ಎಲ್ಲಿ ಸಿಕ್ಕಿದೆ ನವೀನ್ ಅಂತ ಅವ್ರು ಕೇಳಿದ್ರು ನನಗೆ. ಯಾಕೆಂದ್ರೆ ಆ ಜನ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ತುಂಬಾ ಜ್ಞಾನಿಗಳು, ತುಂಬಾ ತಿಳುವಳಿಕೆ ಇರೋರು ಬೇರೆ ದೇಶಕ್ಕೆ ಇನ್ನೂ ದುಡಿತಾ ಇದ್ದಾರೆ, ಕತ್ತೆ ದುಡ್ದಂಗೆ ದುಡಿತಿದ್ದಾರೆ. ಎಂಟು ಅವರ್ ದುಡಿಬೇಕು ಅಂದ್ರೆ ಅವ್ರ ಹತ್ರ ಹದಿನಾರು ಅವರಿಂದ ಕೆಲಸ ಮಾಡಿಸ್ಕೊಂತಿದಾರಂತೆ. ಹೆಂಗೆ ಹ್ಮ್ ಇಷ್ಟು ಮಾಡ್ಲೇಬೇಕು ಅಂತೇಳಿ ಟಾಸ್ಕ್ ಕೊಟ್ಟು ಬಿಡ್ತಾ ಇದಾರೆ. ಅಷ್ಟರೊಳಗೆ ಮುಗಿಸ್ಬೋದು. ಈಗ ನೂರು ಪರ್ಸೆಂಟ್ ಕೆಲಸ ಮಾಡಬೇಕು ಅಂದ್ರೆ, ನೂರು ರೂಪಾಯಿ ಕೆಲಸ ಮಾಡಬೇಕು ಅಂದ್ರೆ ಇನ್ನೂರು ರೂಪಾಯಿ ಟಾರ್ಗೆಟ್ ಕೊಟ್ಬಿಟ್ರೆ ಆ ಟಾರ್ಗೆಟ್ ಅವನು ನೂರೈವತ್ತು ದರ ಮಾಡ್ಬೇಕು, ಇನ್ನೂರು ಮಾಡಲೇಬೇಕು. ಆ ನೂರು ರೂಪಾಯಿಂದ ಮಾಡೋ ಅಂತ ಕೆಲಸನ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತಗೋಣ ಅಂತ ಮಟ್ಟಕ್ಕೆ ಒಂದು ಮಾಫಿಯಾ ನಡೀತಾ ಇದೆ. ಮೇನ್ ಮಾಫಿಯಾಕ್ಕೆ ಬರ್ತೀನಿ ಇಲ್ಲಿ, ನೀವು ಈ ವಿಚಾರ ತಿಳ್ಕೊಳ್ಳೇಬೇಕು. ನೋಡಿ, ಬೆಂಗಳೂರಿಗೆ ಇವರು ಹೋಗೋದ್ರಿಂದ ಏನೇನು ಅನುಕೂಲ? ಆ್ಯಕ್ಚುಲಿ ನಷ್ಟನೇ ಜಾಸ್ತಿ. ಅಲ್ಲಿಗೆ ಹೋದ್ರೆ ಒಂದು ಕ್ಯಾಬಿನ್ ಇರುತ್ತೆ ಅವ್ರು ಕುತ್ಕೊಳಕ್ಕೆ, ಅವ್ರಿಗೆ ಒಂದು ಆರು ಸಾವಿರ ರೂಪಾಯಿ ಏನೋ ಆ ಕ್ಯಾಬಿನ್ನಿಗೋ ಅಥವಾ ಇನ್ನೊಂದಕ್ಕೋ ಅವರು ದುಡ್ಡು ಏನೋ ಇಡ್ತಾರಂತೆ, ಅಂದ್ರೆ ಕೊಡಬೇಕು ಅನ್ನೋ ಪರಿಸ್ಥಿತಿ ಇದೆ. ಆದರೆ ಇವತ್ತು ಅಷ್ಟೆಲ್ಲ ದುಡ್ಡು ಖರ್ಚಾದ್ರೂ ಬೆಂಗಳೂರಿಗೆ ಯಾಕೆ ಅವ್ರನ್ನ ಕರೆಸ್ಕೊಂತಿದ್ದಾರೆ ಅಂದ್ರೆ ಅಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇರೋದು. ಬೆಂಗಳೂರಲ್ಲಿರೋದು ಪಬ್ಬು, ರೆಸ್ಟೋರೆಂಟು, ಅಂಗಡಿಗಳು, ಮಾಲ್ಗಳು ಪ್ರತಿಯೊಂದೂ ಕೂಡ ಬೆಂಗಳೂರಲ್ಲಿದ್ದಾವೆ. ಇದೆಲ್ಲ ನಡೀತಿರೋದು ಯಾರ್ದು? ಇದರ ಹಿಂದೆ ಇರೋಂಥ ದುಡ್ಡಿನ ಕುಳುಗಳು ಯಾರು? ಈ ವಿಚಾರಗಳನ್ನೆಲ್ಲವಂತ ನೋಡ್ ನೋಡ್ಕೊಂಡ್ರೆ ಬೆಂಗಳೂರಿಗೆ ಈ ಜನ ಬೇಕು, ಈ ಜನ ಫಾರಿನಾಗಿರೋರಿಗೆ ಕೆಲಸ ಮಾಡಕ್ ಬೇಕು. ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟಿ ಕೋಟಿಗಟ್ಟಲೆ ಜನ ನಮ್ಮ ಇಂಡಿಯಾದಿಂದನ ಪಕ್ಕದ ದೇಶಕ್ಕೆ ಕೂತ್ಕೊಂಡು ಕೆಲಸ ಮಾಡ್ಕೊಡ್ತಿದ್ದಾರೆ. ಇನ್ನೂ ಆ ದಾಸ್ಯದಿಂದ ನಾವು ಹೊರಗೆ ಬಂದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು ಸ್ವತಂತ್ರ ಬಂದಿದೀಯಾ ಅನ್ನೋ ಲೆಕ್ಕಕ್ಕೆ. ಅವ್ರು ಅಷ್ಟೆಲ್ಲ ಕೆಲಸ ಮಾಡಿಕೊಟ್ಟು ಅಷ್ಟೆಲ್ಲ ದುಡಿಸ್ಕೊಂಡು, ನಮ್ಮಲ್ಲಿ ಅಂಬೇಡ್ಕರ್ ಅವ್ರು ಹೇಳಿದ್ರು ಒಂದ್ ಎಂಟು ಅವರ್ ದುಡಿಬೇಕು, ಅದ್ರ ಮೇಲೆ ಓಟಿ ಕೊಡ್ಬೇಕು. ಈಗ ತಿಳುವಳಿಕೆ ಇರೋರ ಹತ್ರನೇ ನಮ್ಮಲ್ಲಿ ಕೆಲಸ ಕರ್ಕೊಂಬಂದ್ರೆ ಅಣ್ಣ ಎಕ್ಸ್ಟ್ರಾ ಆದ್ರೆ ಎಕ್ಸ್ಟ್ರಾ ಕೊಡ್ರಿ ಅಂತ ಕೇಳ್ತಾರೆ. ಅವ್ರಿಗಿರೋ ತಿಳುವಳಿಕೆಗೆ ಅವ್ರು ಅಷ್ಟು ಕೇಳ್ತಾರೆ. ಇವು ತಿಳುವಳಿಕೆ ಇರೋಂಥ ಜನಗಳ ಹತ್ರ ಗೊತ್ತಿಲ್ದಂಗೆ ಕೆಲಸ ಮಾಡಿಸ್ಕೊಂತಾರೆ. ಕಂಪ್ಯೂಟರ್ ಮುಂದೆ ಹಿಂಗ್ ಕುತ್ಕೊಂಡ್ರೆ ಎರಡ್ ಸೆಕೆಂಡ್ ಮೂರ್ ಸೆಕೆಂಡು ಅಲ್ಲಾಡ್ದಂಗಿದ್ರೆ ಅಥವಾ ವ್ಯಕ್ತಿ ಅಲ್ಲಿ ಇಲ್ಲ ಅನ್ನೋದಾದ್ರೆ, ಅವರ ಪ್ರೆಸೆನ್ಸ್ ಇಲ್ಲ ಅನ್ನೋದಾದ್ರೆ ಅದ್ ಲಾಕ್ ಆಗುತ್ತಂತೆ. ಇದು ನನಗೆ ಗೊತ್ತಿರ್ಲಿಲ್ಲ. ಈ ತರ ಸಿಸ್ಟಮ್ ಇದೆ. ಅವ್ರನ್ನ ಹಿಡಿಯೋಕೆ ಅಥವಾ ಅವರು ಕೆಲಸ ಮಾಡ್ಲೇಬೇಕು, ಕೆಲಸ ಮಾಡಿಸ್ಕೊಳ್ಳೇಬೇಕು ಅನ್ನೋದಕ್ಕೆ ನಮ್ಮ ಸರ್ಕಾರಿ ಇಲಾಖೆಗಳಲ್ಲಿ ಅಷ್ಟೊಂದು ಒತ್ತಡದಲ್ಲಿ ಯಾರು ಕೆಲಸ ಮಾಡ್ತಿಲ್ಲ. ಅದಕ್ಕೆ ಏನೋ ಇರೋ ಹೇಳಿರ್ಬೇಕು, ಇಷ್ಟು ರಜೆಗಳು ಸಿಗ್ತವೆ, ಎಲ್ಲ ಒಂದ್ ಕಡೆ ಫಿಲಮಲ್ಲಿ ತೋರಿಸ್ತಿರ್ತಾರೆ, ಇಷ್ಟು ರಜೆ ಸಿಗ್ತವೆ, ಇಷ್ಟು ಟಿ ಎ ಡಿ ಎ ಅದು ಆಳ ಮೂಳ ಅಷ್ಟ್ರಾಗಿ ಇಷ್ಟು ಕೆಲಸ ಮಾಡಿರಿ ಇಷ್ಟು. ಹಿಂಗೆ ಸರ್ಕಾರಕ್ಕೆ ಒಂದು ಎಸ್ ಒ ಪಿ ಅನ್ನೋದಿದ್ದು ಅವ್ರು ಹಿಂಗೆ ಕೆಲಸ ಮಾಡಿದ್ರೆ ಇನ್ನೂ ಹೆಂಗಿರೋದು. ನಮ್ಮ ಜನ ಖಾಸಗಿ ಕಂಪ್ನಿಗಳಲ್ಲಿ ದುಡಿಮೆನ ಎಕ್ಕಿ ಎಕ್ಕಿ ನಮ್ಮ ಜೇನನ್ನೆಲ್ಲ ಹೀರ್ತಾ ಇದ್ದಾರೆ ಅಂತಾರಲ್ಲ, ಹಂಗೆ ತೆಗಿತಾ ಇದ್ದಾರೆ, ಕೆಲಸ ತಗೊಂತ ಇದ್ದಾರೆ. ಎಲ್ಲ ಒಂದ್ ಕಡೆ ಬೆಂಗಳೂರಲ್ಲಿ ಜನ ಎಲ್ಲ ಹೋಗಿ ಅವ್ರು ಟ್ರಾಫಿಕ್ ಸಿಗಾಕೊಂಡ್ರೇನು, ಗಾಳಿ ಸರಿಯಾಗಿ ಸಿಗ್ದಂಗಿದ್ರೇನು, ಊಟ ಸರಿಯಾಗಿ ಸಿಗ್ದಂಗಿದ್ರೇನು, ಒಟ್ಟಾರೆ ಜನಗಳನ್ನೆಲ್ಲ ಅಲ್ಲಿ ಬ್ಯುಸಿ ಮಾಡ್ಬೇಕು. ಅಲ್ಲಿ ಬೆಂಗಳೂರಾಗಿರೋ ಅಂತ ಅಪಾರ್ಟ್ಮೆಂಟ್ಗಳು ಅಥವಾ ಬೆಂಗಳೂರಾಗಿರೋಂಥ ಬೇರೆ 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 ಬಿಸ್ನೆಸ್ ಇವೇನಿದಾವೆ ಅದೆಲ್ಲ ವರ್ಕ್ ಆಗ್ಬೇಕು. ಅದು ವರ್ಕ್ ಆಗೋಕ್ಕೋಸ್ಕರನೇ ಇನ್ನೊಂದೇನೋ ಮಾಫಿಯಾ ನಡೀತಾ ಇದೆ. ಯಾಕೆಂದ್ರೆ ಕರೋನಾ ಬಂದು ಪಾಠ ಕಲ್ಸೋದು, ಮನೆ ಕೂತ್ಕೊಂಡು ವರ್ಕ್ ಮಾಡ್ಬೋದಪ್ಪ. ನೋಡಿ, ಅವ್ರು ಮನೆ ಕೂತ್ಕೊಂಡು ವರ್ಕ್ ಮಾಡಿದ್ರೆ ಸಿಸ್ಟಮ್ ಸಿಗೋದಿಲ್ಲ, ಸಿಸ್ಟಮ್ ಇರೋದು ಅಥವಾ ನೆಟ್ ಸಿಗೋದು, ನಮ್ಮ ಹಳ್ಳಿಯಲ್ಲಿರೋ ಮೂಲಭೂತ ಸೌಕರ್ಯಗಳು ಸಿಗೋದು, ಅಪ್ಪ ಅಮ್ಮನ ಜೊತೆ ಇರೋರು, ಟ್ರಾಫಿಕ್ ಆಗ್ತಾ ಇರಲಿಲ್ಲ, ಬೆಂಗಳೂರು ಬೆಂಗಳೂರಾಗಿರೋದು, ಸ್ವಚ್ಛವಾಗಿರೋದು, ಕೂಲಾಗಿರೋದು, ಇನ್ನೂ ಬೇರೆ ಬೇರೆ ರೀತಿ ಇರೋದು ಎಲ್ಲ ತಗೊಂಡೋಗಿ ಅಲ್ಲಿಗೆ ತುಂಬ್ತಿರೋ ಉದ್ದೇಶ ಏನೋ, ಅಲ್ಲೇನೋ ಇದೆ, ಅಲ್ಲೇನೋ ನಡೀತಾ ಇದೆ ಅಂತ. ಅದೇ ಬೆಂಗಳೂರನ್ನ ನೋಟಿಗೆ ಇಟ್ಕೊಂಡಿದ್ದಾರೆ, ಅಂದ್ರೆ ಕರೆನ್ಸಿಗೆ ಇಟ್ಕೊಂಡಿದ್ದಾರೆ ತೆರಿಗೆ ಕಟ್ಟೋದಕ್ಕೆ, ಹಳ್ಳಿಗಳನ್ನ ಓಟಿಗೆ ಇಟ್ಕೊಂಡಿದ್ದಾರೆ, ಅದೇ ಹೆಂಗಿದ್ರು ಓಟ್ ಹಾಕ್ತೀವಿ ಅಂತ. ಇದ್ರ ನಡುವೆ ಈ ಬೇಸತ್ತಿರೋ ಅಂತ ಏನ್ ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿರೋಂಥ ಜನ ಏನಾಗಿದ್ದಾರೆ, ಓಟ್ ಹಾಕಿರಿ ಏನ್ ಮರ, ಹಾಕ್ತಂಗಿದ್ರೆ ಏನ್ ಮರ, ನಮಗೇನ್ ಅನ್ನೋ ಮಟ್ಟಕ್ಕಾಗಿದ್ದಾರೆ. ದಯವಿಟ್ಟು ಅವರೆಲ್ಲರೂ ಮನಸ್ಸು ಮಾಡಿದ್ರೆ, ಮೋಸ್ಟ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಪುಣ್ಯವಂತರಿದ್ದೀವಿ. ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಪ್ರಜಾಕೀಯ ಅನ್ನೋ ವಿಚಾರ ಇದೆ. ಯಾವ್ದು ನೋಡಿ, ಎಲ್ಲಾ ರಾಜ್ಯಗಳಲ್ಲೂ ನೋಡಿ ಅಥವಾ ಇದೇ ರಾಜ್ಯಗಳಲ್ಲೇ ನೋಡಿ, ಬೇರೆ ಬೇರೆ ಪಕ್ಷದವರು ಬ್ಯಾನರ್ ಕಟ್ಕೊಂಡು ಪ್ರಚಾರಕ್ಕೆ ಘಂಟಾಘೋಷ ಹಾಗೆ ಹೀಗೆ ಅಂತ ಬಸ್ಗಳನ್ನೆಲ್ಲ ಮಾಡ್ಕೊಂಡು ಓಡಾಡ್ತಿರ್ತಾರೆ.
ಈ ಉಪೇಂದ್ರ ಪಕ್ಷ ಕಟ್ಟಿ ಅವ್ರ ಕ್ಯಾಂಡಿಡೇಟ್ಗಳಿಗೆ ಪ್ರಚಾರಕ್ಕೆ ಹೋಗ್ದಂಗೆ ಆ ಪ್ರಚಾರನೇ ಮಾಡಲ್ಲ ಅಂತಂತ ಹೇಳ್ದಂಥ ವ್ಯಕ್ತಿ ಇಡೀ ಇಂಡಿಯಾದಲ್ಲಿ ಯಾರು ಇದ್ರೆ ಅವ್ರೊಬ್ರೇ. ಆ ಕ್ಯಾಶ್ಲೆಸ್ ಪಾರ್ಟಿ ಮಾಡಿ, ದುಡ್ಡೇ ಇಲ್ದಂತೆ ಪಾರ್ಟಿ ಮಾಡಿ. ಇದೆಲ್ಲ ಒಂದ್ ಕಡೆ ನಮಗೆ ಸಿಕ್ಕಿದೆ ಈ ಅದ್ಭುತ ಪ್ರಜಾಕೀಯನ. ಸರಿ, ಇದನ್ನ ಯಾರು ಹೇಳ್ಬೇಕು? ಇದು ನಾನು ಹೇಳ್ತಾ ಇದ್ದೀನಿ. ಸರಿ, ಆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡ್ರೆ ಅವರು ಹೇಳಕ್ಕಾಗಲ್ವಾ? ಅವ್ರು ಮಾತಾಡ್ಬೇಕು ತಾನೆ. ಅವ್ರು ನಂಗೆಲ್ಲ ದುಡಿಸ್ಕೊಂತಾರೆ ಅಂದ್ರೆ ಅವ್ರು ಬಾಯಿ ಬಿಡ್ಬೇಕು ತಾನೆ. ಹೌದು, ಅವ್ರು ಬಾಯಿ ಬಿಡ್ಬೇಕು. ಅವ್ರು ಬಾಯಿ ಬಿಡಕ್ ಆಗ್ತಾ ಇಲ್ಲ. ಈಗ ಈ ವಿಷಯ ನಿಮ್ಮ ಹತ್ರ ಬರ್ತಾ ಇದ್ದೀನಿ. ನನ್ನ ಕಷ್ಟ ನಾನು ಹೇಳ್ಕೊಂತ ಇದ್ದೆ, ಇನ್ನೊಬ್ರು ಕಷ್ಟ ನೋಡ್ತಾ ಇದ್ದೆ, ಹೇಳ್ತಾ ಇದ್ದೆ, ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ, ಈ ವಿಡಿಯೋನ ನೀವು ಆ ರೀತಿ ವರ್ಕ್ ಮಾಡ್ತಾ ಇಲ್ಲ ಅನ್ನೋದಾದ್ರೆ, ನಿಮಗೆ ಆ ರೀತಿ ತೊಂದರೆ ಇಲ್ಲ ಅನ್ನೋದಾದ್ರೆ ನೀವು ಯಾವತ್ತೂ ಶೇರ್ ಮಾಡಕ್ ಹೋಗ್ಬೇಡಿ. ನೀವು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಬೇಡಿ. ನೋಡೋಣ, ಆ- ಆ ರೀತಿ ಯಾರಿಗೆ ನೋವಿದೆ, ಈ ವಿಡಿಯೋದಲ್ಲಿ ನಾನು ಹೇಳಿರೋದು ನಿಜ ಅಂದ್ರೆ, ಸತ್ಯ ಅನ್ನೋದಾದ್ರೆ ಅವ್ರು ಶೇರ್ ಮಾಡಲಿ, ಅವ್ರುಗಳು ಇದನ್ನ ಸ್ಪ್ರೆಡ್ ಮಾಡಲಿ. ಅವರೆಲ್ಲರೂ ಮನಸ್ಸು ಮಾಡಿದ್ರೆ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಡ್ಬಿಡ್ಬೋದು. ಅಥವಾ ಅಷ್ಟು ನಾಲೆಡ್ಜ್ ಇರೋ ಪರ್ಸನ್ಸ್ ಅವರೆಲ್ಲನ, ಸಾವಿರಾರು ಗಟ್ಟಲೆ ಜನ ಫಾರಿನ್ ಕಂಪ್ನಿಗೆ ಕೆಲಸ ಮಾಡ್ಕೊಡ್ತಾರೆ. ಇಲ್ಲಿ ಕುತ್ಕೊಂಡು ಅವ್ರು ಕೆಲಸ ತಗೊಂತಾರ್ರಿ ಫಾರಿನಾಗೆ. ಇಲ್ಲಿ ಇಂಡಿಯಾದಲ್ಲಿರೋ ಹತ್ರನ ಈ ಫಾರಿನ್ ಕಂಪ್ನಿನೂ ಟೈಮ್ ಟು ಟೈಮ್ ಕೆಲಸ ತಗೊಂತಾನೆ. ಅದು ಹೆಂಗ್ ಸಾಧ್ಯ? ಅದಕ್ಕೇನೋ ಒಂದು ಟೆಕ್ನಾಲಜಿ ಇದೆ, ಅದನ್ನೆಲ್ಲ ಹೆಂಗ್ ಬಳಸ್ಕೊಂತಾರೆ? ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ? ಯಾಕಾಗ್ತಾ ಇಲ್ಲ ಸೋನು? ಯಾಕಾಗ್ತಾ ಇಲ್ಲ? ಯಾಕಾಗ್ತಾ ಇಲ್ಲ? ಆಗ್ಬೇಕಲ್ವಾ? ಅದಕ್ಕೆ ಪ್ರಾಣಿಗಳಿಗೂ ಒಂದಿಷ್ಟು ಬುದ್ಧಿ ಇದೆ, ನಮಿಗೂ ಬುದ್ಧಿ ಇರ್ಬೇಕಲ್ವಾ? ಇರ್ಬೇಕಾ? ಇರ್ಬೇಕಾ? ಆಯ್ತು, ಆ, ನೋಡಿ, ವಿಷಯದಲ್ಲಿ ಏನಾದ್ರು ತಪ್ಪಿದೆಯೋ ಸರಿ ಇದೆಯೋ ಗೊತ್ತಿಲ್ಲ. ಪ್ರಜಾಕೀಯನ ವಿಚಾರನ ನೋಡಿ ತಿಳ್ಕೊಳ್ಳಿ. ಧನ್ಯವಾದಗಳು.